Welcome back to my YouTube channel. ಇವತ್ತು ನಾವು ಕೇವಲ call of duty ಮಲ್ಟಿಪ್ಲೇಯರ್ಗೆ ಹೋಗ್ತಾ ಇದ್ದೀವಿ. ಮಲ್ಟಿಪ್ಲೇಯರಲ್ಲಿ ಇಲ್ಲಿ ಲಾಸ್ಟ್ ಟೈಮ್ ಮಾಡಿದಾಗ ಎ ಐ ಇತ್ತು. ಇವತ್ತೀಗ ಫ್ಯೂಚರ್ಡಲ್ಲಿ ಪಟ್ರೋಲ್ ಇದೆ, ಟರ್ಮಿನಲ್ ಇದೆ, ಶಿಪ್ಮೆಂಟ್ ಇದೆ. ಬಟ್ ನಾವು ಅದೆಲ್ಲ ಹೋಗೋಲ್ಲ, ಡೈರೆಕ್ಟಾಗಿ ರ್ಯಾಂಕ್ಡ್ ಹೋಗ್ತಾ ಇದ್ದೀವಿ ಇವತ್ತು. ರ್ಯಾಂಕ್ಡಲ್ಲಿ ಬಂದುಬಿಟ್ಟು ನಿಮ್ದು ಇಷ್ಟಿದೆ. ಇದರಲ್ಲಿ ಡೊಮಿನೇಷನ್ ಬೇರೆ ಇದೆ. ಡೊಮಿನೇಷನ್ ಸೆಲೆಕ್ಟ್ ಮಾಡಿಲ್ಲ, ನನಗದು ಸೊ ಇಷ್ಟ ಆಗೋಲ್ಲ. ಏನಕ್ಕಂದರೆ ಪ್ರೋ ಪ್ಲೇಯರೆಲ್ಲ ಅಲ್ಲಿ ಕ್ಯಾಂಪಿಂಗ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡಿ, ಇದು ಮೂರು ಸೆಲೆಕ್ಟ್ ಆಗಿದೆ. Team death match, team death match, search and destroy and front line ಅದನ್ನು ಆಡ್ತಾ ಇದ್ದೀವಿ. ಬನ್ನಿ ಗೇಮ್ ಪ್ಲೇ ಒಳಗಡೆ ಹೋಗೋಣ. ಎ ಬಿ ಇದೆ, search and destroy. Oh come on, search and destroy ಇರೋದ್ರಿಂದ ನಾವು ಇವತ್ತು ಏನಕ್ಕೆ ಟ್ರೈ ಸ್ನೈಪರ್ ಟ್ರೈ ಮಾಡಬಾರ್ದು? ಸ್ನೈಪರ್ ಹಿಡಿಯೋಕ್ಕೂ ಬಾರದೇ ಇರೋ ಸ್ನೈಪರ್ ಟ್ರೈ ಮಾಡ್ತಿದ್ದೀವಿ ಇವತ್ತು. ಬೇರೆ ಯಾವುದು ಗನ್ನಿಲ್ಲ, ಸ್ನೈಪರ್ ಒಂದೇ ಇರೋದು.
Defend the objective. The enemy has the bomb.
ಅಯ್ಯಯ್ಯೋ, Enemy ಹತ್ರ ಬಾಂಬ್ ಇದೆ, ಎಲ್ಲಿ ಬರ್ತಾರೆ ನೋಡ್ಬೇಕು ಇವಾಗ.
Bomb spotted.
ಎಲ್ಲಿ ಬರ್ತಾರೆ ನೋಡಿರಿ.
They have the bomb.
What, ಏನಾಗ್ತಾಯಿದೆ ಇಲ್ಲಿ? ಎಲ್ಲ ಇಬ್ಬರೇ ಇದ್ದೀವಿ. ಓಕೆ, ಒಬ್ಬ ಸತ್ತಿದ್ದಾನೆ. ಎಲ್ಲಿದ್ದಾರೆ ಎಲ್ಲ?
Enemy has dropped the bomb.
Bomb drop ಆಯಿತು, ಬಾಂಬ್ ಡ್ರಾಪ್ ಆಗಿದೆ, ಬಾಂಬ್ drop ಆಗಿದೆ.
Bomb spotted. U A V online.
Enemy ಎಲ್ಲ ಅಲ್ಲೇನು ಮಾಡ್ತಾಯಿದ್ದಾರೆ? Boats, search and destroy boats ಬರೋಕ್ಕೆ ಸ್ಟಾರ್ಟ್ ಆಯ್ತು ಇವಾಗ ರ್ಯಾಂಕ್ಡಲ್ಲಿ. ಹ್ಞೂ, ಒಳ್ಳೆ ಕಥೆ ಆಯ್ತಲ್ಲ ಇವಾಗ.
Defend the objectives.
ನನ್ನ ಟೀಮೇಟ್ಸೇ ಬೋಟ್ ಥರ ಇದ್ದಾರೆ, ಏನೇನೋ ಹೆಸರು ಇದೆ. ಎಲ್ಲಿದ್ದಾರೆ ಎನಿಮಿ ಅಂತ ಗೊತ್ತಾಗ್ತಿಲ್ಲ. ಓಕೆ, ಇಲ್ಲೇ ಬರ್ತಾಯಿದ್ದಾರೆ. ಓಕೆ, ಇಬ್ಬರಿದ್ದಾರೆ.
The bomb has been planted.
Plant ಆಯ್ತು ಅಷ್ಟು ಬೇಗ. ಯಾರು ಗುರು ಇವನು? ಆಗಲೇ ಪ್ಲ್ಯಾಂಟ್ ಮಾಡಿಬಿಟ್ಟಿದ್ದಾನೆ ಬಾಂಬು. ಓಕೆ, ನಮ್ಮವ್ರು ಇದ್ದಾರೆ ಅಲ್ಲಿ.
Bomb defused.
over ಡಿಸ್ಫ್ಯೂಸ್ಡ್. ವಾ, ನಮ್ಮ ಟೀಮೇಟ್ಸ್ ಫುಲ್ ಫಾಸ್ಟ್ ಆಗಿದ್ದಾರೆ. ಹಾಂ ಗುರು, ಚೇಂಜ್ ಮಾಡ್ತೀವಿ ಬುಲೆಟು. ಸ್ನೈಪರ್ ಇಟ್ಕೊಂಡು ಸಾಕಾಯ್ತು, ನಾವು ನುಗ್ಗೋದೆ ಇವಾಗ.
Defend the objective. The enemy has the bomb.
defend the Objectives ಅಂತೆ. ಎಲ್ಲಿದ್ದಾರೆ ಎನಿಮೀಸ್?
Enemy has dropped the bomb.
Bye darling.
It's all up to you now. Finish the mission. They have the bomb.
Hey ಥಕ್,
Lost that round, but it's not over yet. Ready up.
ಒಳ್ಳೆ ಕಥೆ ಆಯ್ತಲ್ಲ ಗುರುವೆ.
Defend the objectives.
ಬನ್ನಿ ಹೋಗೋಣ. ಎಲ್ಲ ಹೋಗೋದಂದರೆ ಹೇಗೆ ಹೋಗ್ತೀವಿ, ಹೇಗೆ ಹೋಗೋಣ ಬನ್ನಿ.
The enemy has the bomb.
ಎಲ್ಲ ಬರ್ತಾರೆ ಎನಿಮೀಸು. ಎಲ್ಲಿದ್ದಾರೆ ಎನಿಮೀಸು?
Bomb spotted.
ಎಲ್ಲಿದ್ದಾರೆ ಎನಿಮಿ ಅಂತ ಗೊತ್ತಾಗ್ತಿಲ್ಲ. ಸುಮ್ಮನೆ ಅಡ್ಡಾಡ್ತಿದ್ದೀವಿ ಇಲ್ಲೇ.
They have the bomb.
B B ಹತ್ರ ಇದ್ದಾರಾ? ಕಮಾನ್, ವಿನ್ ಆದ್ವಿ.
Nice work.
That's smart.
The next round.
Okay, switching choice ಅಂದರೆ ಇವಾಗ ನಾವು ಬಾಂಬ್ ಹಾಕಬೇಕು. ಬಾಂಬ್ ನನ್ನ ಹತ್ರನೇ ಇದೆ. ಎಲ್ಲ ಹೋಗೋಣ? ಬಿ ಹತ್ರ ಹೋಗೋಣ, ಎ ಹತ್ರ ಹೋಗೋಣ?
Destroy the objective.
A ಹತ್ರ ಹೋಗೋಣ ಬನ್ನಿ. ಎ ಹತ್ರ ಹೋಗೋಣ. ಎ ಹತ್ರ ಯಾರು ಬರೋ ಡೌಟು.
You've entered the bomb site.
ಅಂತೂ ಇಂತೂ ಸಕ್ಸಸ್. ಅಂತೂ ಇಂತೂ ಬಾಂಬ್ ಇಟ್ಟಿದ್ದೀನಿ.
Bomb has been planted.
ಬರ್ತಾರೆ ನೋಡಿ, ಅಲ್ಲಿಗೆ ಬರಲೇಬೇಕು ಅವರು. ಮುಚ್ಕೊಂಡು ಕೂತ್ಕೋ ಅಲ್ಲಿ ಎಲ್ಲ ಒಂದು ಕಡೆ. ಬಂದರು ಬಂದರು ಬಂದರು. Careful guys. Come on, twenty two second win. Come on.
Nice work.
ಅಂತೂ ಇಂತೂ ಬಾಂಬ್ ಇಟ್ಟಿದ್ದಕ್ಕೆ ಸಾರ್ಥಕ ಆಯಿತು.
The next round.
Good good. ಎಲ್ಲಿ? ಓಕೆ, ಅಲ್ಲಿದೆ ಬಾಂಬು.
Destroy the objective.
ನಾನು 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 ತೊಗೊಂಡು ಹೋಗ್ತೇನೆ. ಓಕೆ, ನಾನು ತೊಗೊಂಡೋದೆ.
Bomb acquired.
ಅಲ್ಲಿ ಬರ್ತಾರೆ ನೋಡಿ ಇವಾಗ ಎನಿಮೀಸ್, ಅಲ್ಲಿಗೆ ಬರ್ಬೇಕು ಇವಾಗ.
You've entered the bomb site.
ಅಂತೂ ಇಂತೂ ಬಾಂಬ್ ಇಟ್ಟೆ. ಎರಡು ಸಲ ಪ್ಲ್ಯಾಂಟ್ ಮಾಡಿದೆ ಬಾಂಬು.
Bomb has been planted.
ಎಲ್ಲಿದ್ದಾರೆ ಎನಿಮಿ? ಎಲ್ಲಿ ಗುರುವೆ, ಕಾಣ್ತಾ ಇಲ್ಲ. ವಿನ್ ಅದೇ, ವಿನ್ ಆದ್ವಿ, ವಿನ್ ಆದ್ವಿ. Team win. One one. ನೂನು ನೂನು
Enemy contact.
ಅಂತೂ ಇಂತೂ ರ್ಯಾಂಕ್ಡೆಲ್ಲ ಬೋಟ್ ಬರೋಕೆ ಸ್ಟಾರ್ಟ್ ಆಯ್ತಲ್ಲ ಗುರುವೇ. ರ್ಯಾಂಕ್ಡ್ ಮ್ಯಾಚಲ್ಲೂ ಬೋಟ್ ಬರ್ತಾ ಇದೆ. ನೂನು ಸೆಕೆಂಡ್ ನಾನು, ಫಸ್ಟ್ ನೂನು, ಸೆಕೆಂಡ್ ನಾನು, <laughs> third low low low. Okay, like ಮಾಡ್ತಾಯಿದೆ, thanks. ಬನ್ನಿ ಎಲ್ರಿಗೂ ಒಂದು ಲೈಕ್ ಕೊಟ್ಬಿಡೋಣ ಹಂಗೆ. ಏನೋ ಬೋಟ್ಗಳಾದರೂ ಬೋಟ್ಗಳಾದರೂ ಚೆನ್ನಾಗಿ ಆಡಿದ್ದಾವೆ. Okay, bye bye friends, see you next video.